ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಅಕ್ಷಯ ತೃತೀಯ ಅಂದರೆ ನೆನಪಿಗೆ ಬರೋದು ಚಿನ್ನ, ಬೆಳ್ಳಿ ಈ ಥರ ಅಮೂಲ್ಯವಾದ ವಸ್ತುಗಳು. ಅದರಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಕೈಗೆ ಸಿಗುವಂಥ ವಸ್ತುಗಳನ್ನು ನೀವು ತೆಗೆದುಕೊಂಡು ಬರೋದ್ರಿಂದ ಮನೆಯಲ್ಲಿ ತುಂಬ ಒಳ್ಳೆಯದು. ಕೊನೆ ಪಕ್ಷ ಚಿನ್ನ ಬೆಳ್ಳಿ ಯಾವುದನ್ನು ತೆಗೆದುಕೊಂಡು ಬರೋದಕ್ಕೆ ಆಗಲೇ ಇಲ್ಲ ಅನ್ನೋರು ಈ ಒಂದು ವಸ್ತುನ ತೆಗೆದುಕೊಂಡು ಬನ್ನಿ. ಅದು ಯಾವುದೆಂದರೆ ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನ ತೊಗೊಂಡು ಬನ್ನಿ, ತುಂಬ ಒಳ್ಳೆಯದು. ದೇವರ ಮನೇಲಿಟ್ಟು ನಿಮ್ಮ ಕೋರಿಕೆನ ಕೇಳಿಕೊಂಡು ಪೂಜೆ ಮಾಡಿ ಚಿನ್ನವನ್ನೇ ತೆಗೆದುಕೊಂಡು ಬಂದಷ್ಟು ಅದೃಷ್ಟ ನಿಮಗೆ ಬರುತ್ತೆ. ಹಾಗೆ ಅಕ್ಷಯ ತೃತೀಯದಲ್ಲಿ ವಾಹನಗಳನ್ನು ಖರೀದಿ ಮಾಡಬಹುದು. ಆಮೇಲೆ ಲಕ್ಷ್ಮೀ ಸ್ವರೂಪದ ಕವಡೆ, ಕನ್ನಡಿ, ಅರಿಶಿಣ ಕುಂಕುಮ, ಗೋಮತಿ ಚಕ್ರ, ಅರಿಶಿಣ ಕೊಂಬು ಇವೆಲ್ಲನೂ ಈ ವಸ್ತುಗಳನ್ನು ಚಿನ್ನ ತಂದು ಪೂಜೆ ಮಾಡೋದ್ರಿಂದ ಚಿನ್ನವನ್ನೇ ಖರೀದಿ ಮಾಡಿದಷ್ಟು ಪುಣ್ಯ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ದಾನ ಮಾಡೋದ್ರಿಂದಲೂ ತುಂಬ ಒಳ್ಳೆಯದಾಗುತ್ತೆ. ನಾನು ನೀಡಿರೋ ಮಾಹಿತಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you, thank you for watching.